ಅಳೆಯುತ್ತಾ ಅಳೆಯುತ್ತಾ ಬಳಲುವರಲ್ಲದೆ ಕೊಳಗ ಬಳಲುವುದೇ.
ನಡೆಯುತ್ತಾ ನಡೆಯುತ್ತಾ ಬಳಲುವರಲ್ಲದೆ ಬಟ್ಟೆ ಬಳಲುವುದೇ.
ಶ್ರವವ ಮಾಡುತ್ತಾ ಮಾಡುತ್ತಾ ಬಳಲುವರಲ್ಲದೆ ಕೋಲು ಬಳಲುವುದೇ.
ನಿಜವನರಿಯದ ಭಕ್ತ ಬಳಲುವನಲ್ಲದೆ ಲಿಂಗ ಬಳಲುವುದೇ. ಕೂಡಲ ಸಂಗಮ ದೇವ ಅರಸರಿಯದ ಬಿಟ್ಟಿಯೋ ಪಾರಿ.
ಕೂಡಲ ಸಂಗಮ ದೇವ ಅರಸರಿಯದ ಬಿಟ್ಟಿಯೋ ಪಾರಿ.
ಓಹ ಓಹ.
ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ. ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ. ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ.
ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ.
ಸನ್ಮಾರ್ಗಕ್ಕೆ ಕರ್ಕೊಂಡು ಹೋಗುವಂತ ಶಕ್ತಿ ಉತ್ಪತ್ತಿ ಮಾಡ್ತತಿ. ಅದಕ್ಕೆ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗ್ತದ ಅನ್ನುವಂಥ ಮಾತನ್ನು ಹೇಳ್ತಾ, ಏನು ನಿನ್ನೆ ಎರಡೆರಡು ಕಾರ್ಯಕ್ರಮ ಅದಾವ. ಈಗ ಸಮಯನು ಮಕ್ಕಳ ಕಾರ್ಯಕ್ರಮಗಳು ಇರ್ತಾವು. ನಿನ್ನೆ ಕಾರ್ಯಕ್ರಮದಲ್ಲಿ ಸರಿಯಾಗಿ ತಿಳ್ಕೊಂಡು ಕೇಳಿದ್ರಿ. ಇದರಲ್ಲಿ ಕೇಳಿದಂತ ಕೆಲವು ವಿಚಾರಗಳನ್ನ ನೀವು ಅಳವಡಿಸಿಕೊಂಡ್ರೆ ಸಾಕು, ನೀವು ಅತಿ ಸನ್ಮಾರ್ಗಕ್ಕೆ ಬರಕ್ಕೆ ಸಾಧ್ಯ ಆಗ್ತೈತೆ ಅನ್ನುವಂಥ ಮಾತು ಹೇಳ್ತಾ, ಈಗ ನಿನ್ನೆ ಎರಡು ಕಾರ್ಯಕ್ರಮ ಇರೋದಕ್ಕೆ ಇವತ್ತು ಸ್ವಲ್ಪ ನಾನು ಜಲ್ದಿ ನನ್ನ ಕಾರ್ಯಕ್ರಮವನ್ನು ಮುಗಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಇದುವರೆಗೆ ತಾವೆಲ್ಲರೂ ಶಾಂತತೆಯಿಂದ ಕುಳಿತು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣುಗಳು. ಮತ್ತೆ
ನಾಣ್ಯವ ಹುಟ್ಟಿ ಬಸವನ ಮುದ್ರೆ ಮೆರೆದಾವು ದರಿಯಾಗೆ ವಶವಾಗುವುದೇ ಸರ್ವಜ್ಞ ಎನ್ನುವ ಕನ್ನಡದ ತ್ರಿಪದಿಗಾರ ಸರ್ವಜ್ಞನ ಬಸವ ಮಹಿಮೆ ಕುರಿತು ಇರ್ತಕ್ಕಂಥ ತ್ರಿಪದಿಯ ಸಾಲುಗಳನ್ನ ನೆನಪಿಸುತ್ತಾ, ಆಳಂದ ತಾಲೂಕಿನ ಕಿರಿಸುಲ್ತಾನ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಅವರ 892ನೇ ಜಯಂತ್ಯೋತ್ಸವದ ಪ್ರಯುಕ್ತ ನಮ್ಮ ಈ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ವಚನಗಳ ವಿವರವನ್ನ, ವಚನಗಳ ವಿಶ್ಲೇಷಣೆಯನ್ನ ಮನೆ ಮನೆ ಮುಟ್ಟಿಸ್ತಕ್ಕಂಥ ಪ್ರವಚನಕಾರರೇ ಹಾಗೂ ಈ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ಮತ್ತು ನನ್ನ ಗ್ರಾಮದ ಬಸವ ಭಕ್ತರೇ ಮತ್ತು ಒಂದು ವೈಚಾರಿಕತೆಯ ನೆಲೆಗಟ್ಟಿನಲ್ಲಿ ಸಮಾಜವನ್ನು ಕಟ್ಟಬೇಕೆನ್ನುವಂತಹ ಬಹುತೇಕ ನಮ್ಮ ಶಾಪುರಿ ಅವರೇ, ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಭಾಗವಹಿಸಿದ ಎಲ್ಲ ಶರಣು ಬಂಧುಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ. ಸುಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವೆ, ದುಃಖವೊಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವೆ, ಬಸವನ ನೆನೆಯದೆ ಭಕ್ತಿ ಇಲ್ಲ, ಬಸವನ ನೆನೆಯದೆ ಮುಕ್ತಿ ಇಲ್ಲ, ಇದು ಕಾರಣ ಬಸವ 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 ಎನ್ನುತ್ತಿರುವನು ಕಲಿದೇವರ ದೇವ ಎನ್ನುವ ಮಡಿವಾಳ ಮಾಚಿದೇವರ ವಚನವನ್ನ ಈ ಸಂದರ್ಭದಲ್ಲಿ ಉದಾಹರಿಸುತ್ತಾ, ಅಂದ್ರೆ ಮನುಷ್ಯನಿಗೆ ಕಷ್ಟ ಸುಖ ಯಾವುದೋ ಬಂದರೂ ಸಹ ಶಿವನನ್ನ ಯಾವ ರೀತಿ ನೆನೆಸಬೇಕು ಅಂತಕ್ಕಂಥದ್ದು, ಯಾವ ರೀತಿ ಬಸವಣ್ಣ ಕೂಡಲ ಸಂಗಮದೇವ ನೆನೆಸಿದ್ದೋ ಮಡಿವಾಳ ಮಾಚಿದೇವರು ಹೇಳ್ತಾರೆ, ಏನೇ ಕಷ್ಟ ಸುಖ ಬಂದರೂ ನಾನು ಬಸವಣ್ಣನನ್ನು ನೆನೆಸ್ತಿದ್ದೀನಿ ಅಂತ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ನಮ್ಮ ಪ್ರವಚನಕಾರರು ಹೇಳ್ದಂಗೆ ಬಹಳಷ್ಟು ಮಕ್ಕಳ ಕಾರ್ಯಕ್ರಮಗಳಿವೆ. ಅದಕ್ಕಾಗಿ ಇವತ್ತು ಮಕ್ಕಳಲ್ಲಿ ದೇಶ ಪ್ರೇಮ, ನಾಡ ಪ್ರೇಮ ಮತ್ತು ನಾಡಿನ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ವಿಚಾರಗಳನ್ನ ತುಂಬುವ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಕಣಿ ಸುಲ್ತಾನ ಗ್ರಾಮದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ವೈಯಕ್ತಿಕವಾಗಿ ಮತ್ತು ಈ ರೀತಿಯಾಗಿರ್ತಕ್ಕಂಥ ಬಹುತೇಕ ರಾಯಚೂರು ಜಿಲ್ಲೆಯಿಂದ ಲಿಂಗಸೂರು ತಾಲೂಕಿನ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಿಂದ ಒಬ್ಬ ಬಸವ ಪ್ರವಚನಕಾರರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ಅದಕ್ಕೆ ಈ ಕಾರ್ಯಕ್ರಮ ಆಯೋಜಕರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ, ಬಸವಣ್ಣನ ವಿಚಾರಗಳನ್ನ ಅಳವಡಿಸಿದ್ರೆ ಮತ್ತು ಒಪ್ಕೊಂಡ್ರೆ ಎಲ್ಲರಿಗೂ ಒಂದು ಶಾಂತಿ ಸೂತ್ರ ಸಿಗ್ತದ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನನ್ನ ಮಾತುಗಳು ವಿರಾಮ ನೀಡ್ತಾ ಇದ್ದೀನಿ. ಜೈ ಭಾರತ.
ಏನು ಜಾತಿ ಬ್ರಾಹ್ಮಣವನ್ನು ನಮ್ಮ ಕೂಡಲ ಸಂಗಮ ನಮಗೆ ಇಲ್ಲಿಯವರೆಗೆ ಬಂದು ಹಿತನುಡಿರ್ತಕ್ಕಂಥ ಶರಣದ ಗಣವರಪ್ಪವರಿಗೆ ಈ ಒಂದು ನಮ್ಮ ಜಾತಿಗೆ ವತಿಯಿಂದ ಅನಂತ ಅನಂತ ಶರಣ ಶರಣಾರ್ಥಿಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವಂಗತ ಲಿಂಗೈಕ್ಯ ಸ್ಮರಣಾರ್ಥ ಕಸ್ತೂರ್ಬಾಯಿ ಗುರಣ್ಣ ಜಾನೆ ಇವರ ಸ್ಮರಣಾರ್ಥ ನಿಮಿತ್ತವಾಗಿ ಮಕ್ಕಳಿಗೆ ರುದ್ರಾಕ್ಷಿ ತಂದಿದ್ದಾರೆ. ರುದ್ರಾಕ್ಷಿ ಯಾರಪ್ಪ ಅಂತ ಹೇಳತಕ್ಕಂಥ ಸಂಗಣ್ಣ ಜಾನೆಯವರು ಮಕ್ಕಳಿಗೆ ರುದ್ರಾಕ್ಷಿ ತಂದಿದ್ದಾರೆ. ಅದಕ್ಕೆ ಅವರು ಕೂಡ ವಿಶ್ವ ಬಸವಣ್ಣವರವರಿಗೆ ಆಯುಷ್ಯ ಮತ್ತು ಆರೋಗ್ಯ ಕಾಪಾಡಲಿ. ಎಲ್ಲಾ ಕಾರ್ಯಕ್ರಮ ಮಾಡ್ತಾರೆ, ಆದ್ರೆ ಸಂಸ್ಕಾರ ಬೆಳೆಸತಕ್ಕಂಥ ಒಳ್ಳೆಯ ವಿಚಾರಗಳನ್ನ ಬಿತ್ತರಿಸ್ತಕ್ಕಂಥ ನಮಗೆ ಲಕ್ಷ್ಮಣ ಕೋಳಿ ಬಂದರೆ ಅವರು ಕೂಡ ಅಂತ ಶರಣಾರ್ಥರು. ಆರೋಗ್ಯವೇ ಭಾಗ್ಯ, ಆರೋಗ್ಯ ಒಳ್ಳೆಯದು, ಎಲ್ಲಕ್ಕೂ ಒಳ್ಳೆಯದು ಅನ್ನೋ ಹಾಗೆ ನಮ್ಮ ಯೋಗಾಸನ ಸರ್ ದತ್ತಾತ್ರೇಯ ಸರ್ ಕೂಡ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅವರು ಕೂಡ ಅನಂತ ಅನಂತ ಸ್ವಾಗತ ಮತ್ತು ಶರಣ ಶರಣಾರ್ಥಿಗಳು.
ಹೋಗಾಡಿಸಲು ಏನ್ ಬೇಕಂದ್ರ ಇಂತಹ ಶರಣರ ಪ್ರವಚನಗಳ ನಮ್ಮ ನುಡಿಗಳನ್ನು ನಮ್ಮ ಕಿವಿಗ ತಲುಪಿದರ ನಮ್ಮ ಅಂತರಂಗ ಮತ್ತು ಬಹಿರಂಗ ಎರಡೂ ಶುದ್ಧವಾಗ್ತದ ಅಂತ ಹೇಳ್ತೀನಿ. ಇಂತಹ ಶರಣರು ಒಳ್ಳೆಯ ಅವರ ನುಡಿಗಳಿಂದ ಒಳ್ಳೆಯ ಹಿತ ನುಡಿಗಳನ್ನು ನುಡಿದರ ಒಂದೊಂದು ವಾಹನಗಳು ಖರಾಬ್ ಆದ್ರೆ ಒಂದು ಗ್ಯಾರೇಜ್ ಕೊಡ್ತೇವೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಯಾವುದೇ ನೋವು, ತಾಪ, ಸಿಟ್ಟು ಯಾವುದೇ ಇರಲಿ, ಇಂಥ ಯಾವುದೇ ನಾವು ಜಗಳ ಆಗಲಿ, ಕಲಹ ಆಗಲಿ, ಬೇಜಾರಾಗಲಿ ಇಂಥದ್ದು ತಲುಪಬೇಕಾದ್ರ ಹೋಗ್ಬೇಕಾದ್ರ ನಾವು ಇಂಥ ಪ್ರವಚನ ಕಾರ್ಯಕ್ರಮದಲ್ಲಿ ಏನಾಗ್ಬೇಕಂದ್ರ ಭಾಗಿಯಾಗ್ಬೇಕು. ಇಂಥ ಹಿರಿಯರ ಶರಣರ ಅನುಭಾವಿಗಳಾದ ತಿಮ್ಮನಗೌಡ ಸರ್ ಅವರ ಒಳ್ಳೆಯ ಅನುಭವದ ಹಿತ ಮಾತುಗಳನ್ನು ಹೇಳಿದರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳದೆಯನ್ನ, ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳದೆಯನ್ನ, ಬಾಬಾದು ಇನ್ನೊಮ್ಮೆ ಬಸವಣ್ಣ, ಬಾಬಾದು ಈ ಗುಡಿಗೆ ಬಸವಣ್ಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ಅಕ್ಕ ಮಹಾದೇವಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜದಳಂತಯ್ಯ. ಸಮುದ್ರದ ದಡೆಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದಳಂತಯ್ಯ. ಸಂತರು ಒಂದು ಮನೆಯ ಮಾಡಿ ಶಬ್ದಕ್ಕೆ ದೇವ ಕೇಳಯ್ಯ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ಶರಣೆ ಸತ್ಯಕ್ಕ.
ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದಡೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದಡೆ, ನಾ ಕೈ ಮುಟ್ಟಿ ಎತ್ತಿದೆನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣೆ, ನಾ ಕೈ ಮುಟ್ಟಿ ಎತ್ತಿದೆನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣೆ. ಅದೇನು ಕಾರಣವೆಂದಡೆ, ಅದೇನು ಕಾರಣವೆಂದಡೆ, ನೀವಿಕ್ಕಿದ ಭಿಕ್ಷೆಯಲ್ಲಿಪ್ಪೆನಾಗಿ, ನೀವಿಕ್ಕಿದ ಭಿಕ್ಷೆಯಲ್ಲಿಪ್ಪೆನಾಗಿ, ಇಂತಲ್ಲದೆ ನಾನು ಅಳಿಮನವ ಮಾಡಿ, ಇಂತಲ್ಲದೆ ನಾನು ಅಳಿಮನವ ಮಾಡಿ, ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ, ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ, ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭುಜಕೇಶ್ವರ, ಶಂಭುಜಕೇಶ್ವರ, ಶಂಭುಜಕೇಶ್ವರ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ಐದಕ್ಕಿ ಲಕ್ಕಮ್ಮ. ಆಶೆ ಎಂಬುವುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ್ಯ. ರೋಷ ಎಂಬುವುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆಯ್ಯ. ಈ ಸಕ್ಕಿ ಆಶೆ, ಈ ಸಕ್ಕಿ ಆಶೆ ನಿಮಗೇಕೆ, ಈ ಸಕ್ಕಿ ಆಶೆ ನಿಮಗೇಕೆ? ಈಶ್ವರನಪ್ಪ ಈಶ್ವರನಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ದೂರ ಮಾರಯ್ಯ, ದೂರ ಮಾರಯ್ಯ. ಎಲ್ಲರಿಗೂ ಭಕ್ತಿಯ ಶರಣು ಶರಣ.
ಹೆಣ್ಣು, ಈ ಹೆತ್ತ ತಾಯಿ ಹೆಣ್ಣು, ಈ ನೆಲೆಸಿರುವ ಭೂಮಿ ಹೆಣ್ಣು. ಹೆಣ್ಣು ಮಕ್ಕಳು ಅವಾಗ ಹೊರಗಡೆ ಕಾಲಿಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಈಗಿನ ಕಾಲದಲ್ಲಿ ಶರಣೆಯರ ವೇಷ ಹಾಕಿಕೊಂಡು ಅವರು ಒಳ್ಳೆಯ ಅದ್ಭುತವಾಗಿ ವಚನದ ಮೂಲಕ ಯಾವ ರೀತಿ ಶರಣೆಯರು ಅವರ ಹಿತನುಡಿಗಳು, ಹಿತಮಾತುಗಳು, ಅನುಭವ ನುಡಿಗಳು, ಅನುಭವಿಗಳು ಯಾವ ರೀತಿ ಇದ್ದರು ಅಂತೇಳಿ ಶರಣೆಯರದು ವೇಷ ಹಾಕಿಕೊಂಡು ತಿಳಿಸಿದ ಎಲ್ಲ ಶರಣೆಯರು ತಾಯಿ ಮಾತೆಯರಿಗೆ ಶರಣು ಶರಣಾರ್ಥಿಯನ್ನು ತಿಳಿಸುತ್ತೇನೆ. ಹಾಗೆ ಧನ್ಯವಾದಗಳು ಕೂಡ ತಿಳಿಸುತ್ತೇನೆ.
ಶಿವನೇ
ಶಿವನೇ ಬಸವ ಬಸವ ಶಿವನೇ
ಶಿವನೇ ಬಸವ ಬಸವ ಶಿವನೇ
ಶಿವನೇ ಬಸವ ಬಸವ ಶಿವನೇ.
ಭಕ್ತಿ ಎಂಬ ಪೆಟ್ಟಿಯ ಮೇಲೆ ಗುರು ಎಂಬ ಬೀಜವನ್ನು ಅಂಕುರಿಸಿ, ಲಿಂಗ ಎಂಬ ಹೂವಾಯಿತು, ಲಿಂಗ ಮೇಲೆ ಮೇಲೆ ಆಚಾರ ಎಂಬ ಹೂವಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಿಸಿ ಬೀಳುವ ಮುನ್ನ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರಿಲ್ಲವೇ ಕೂಡಲ ಸಂಗಮ ದೇವ. ಅಲ್ಲದ್ದು ನೀನಲ್ಲದ್ದು ನಿಮ್ಮ ಧರ್ಮವೀಯ. ಶ್ರೀ ಬಸವರಾಜ ಭಕ್ತಜನ ಭೋಜ ಜಯತು ಮಹಾಕಾರಣಿಕ ಕೂಡಲ ಸಂಗಮ ದೇವನ ಜನ ತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ
ರಕ್ಷಿಸೋ, ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ ರಕ್ಷಿಸೋ. ವಿಶ್ವ ಬಸವಣ್ಣವರಿಗೆ.